ವೆಂಕಟಪುರ ಗ್ರಾಮದ ಯುವಕರು ಒಂದೇ ದಿನದಲ್ಲಿ ಇಪ್ಪತ್ತೆರಡು ಟ್ರೈಲರ್ ನೂರ ತೊಂಬತ್ತು ಟನ್ ಕಬ್ಬು ಹೇರಿ ವಿಶೇಷ ಸಾಧನೆ ಮಾಡಿ ಎಲ್ಲರಿಗೂ ಮಾದರಿ ಆಗಿದ್ದಾರೆ. ಅದರ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಕೃಷ್ಣಪ್ಪ ದರಪ್ಪ ಪೂಜಾರಿ ಇವರ ಗ್ಯಾಂಗ್ ಯುವಕರಿಂದ ಒಂದೇ ದಿನ ಹನ್ನೊಂದು ಅಂದರೆ ಇಪ್ಪತ್ತೆರಡು ಟೈಲರ್ ಕಬ್ಬು ಕಟಾವು ಮಾಡಿ ತುಂಬಿ ಕಾರ್ಖಾನೆಗೆ ಕಳಿಸಿರುವ ಸಾಹಸ ಮಾಡಿದ್ದಾರೆ. ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದ ಟ್ರ್ಯಾಕ್ಟರ್ ಮಾಲೀಕರಾದ ಹನುಮಂತ್ ಪೂಜಾರಿ ಇವರ ಕಬ್ಬಿನ ಗ್ಯಾಂಗಿನ ಇಪ್ಪತ್ತೆಂಟು ಯುವಕರು ಒಂದೇ ದಿನ ಅಂದರೆ ಮುಂಜಾನೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಕುಲಕರ್ಣಿ ಅವರ ಹೊಲದಲ್ಲಿ ಸರಾಸರಿ ನೂರ ತೊಂಬತ್ತು ಟನ್ ಕಬ್ಬು ಕಟಾವು ಮಾಡಿ ಹನ್ನೊಂದು ಸಾರಿಗೆ ಕಬ್ಬು ತುಂಬುವ ಮೂಲಕ ಸಾಹಸ ಮೆರೆದಿದ್ದಾರೆ. ಚಾಲಕರು ಸಿದ್ದಪ್ಪ ತಪಸಿ, ಸತೀಶ್ ಪೂಜಾರಿ ಹಾಗೂ ಗ್ಯಾಂಗಿನ ಮಾಲೀಕ ಬಸಪ್ಪಕ್ಕ ಅಜ್ಜನ್ಕಟ್ಟಿ, ಶ್ರೀನಿವಾಸ್ ಪೂಜಾರಿ ಇವರ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಎಷ್ಟು ಕಬ್ಬ ಕಡಿದ್ರಿ?
ಹನ್ನೊಂದು ಲೋಡ್ ಸರ್.
ಎಷ್ಟು ಮಂದಿ ಕೂಡಿ ಕಬ್ಬ ಕಡಿಯಾಕತ್ತೀರಿ?
ಮೂವತ್ತೆರಡು ಮಂದಿ. ಹ್ಞೂ ಇಪ್ಪತ್ತೆಂಟು.
ನೀ ಸರಿ ಅಣ್ಣ, ನೀನು ಬಾಯ್ ಮಾಡಬೇಡ. ಪ್ರೆಸ್ ರಿಪೋರ್ಟರ್ ಹಂಗೆ ಸರಿ ಆಗುದಿಲ್ಲ. ಗ್ಯಾಂಗಿಂದ ಒಂದು ಸತ್ ತಗೊಂಡು ಗ್ಯಾಂಗಿಂದ ಮಾಲಕರು.
ಅಣ್ಣ, ಕಬ್ಬ ಕಡ್ದವ್ರು ನೀವನ?
ಹ್ಞೂ ಸರ್.
ಹಾಂ, ಎಷ್ಟು ಟನ್ ಕಬ್ಬ ಕಡಿದ್ರಿ?
ನಾವು ಹನ್ನೊಂದು ಲೋಡ್ ಕಡ್ದು ಸರ್.
ಹೇಳ್ರಿ.
ಹನ್ನೊಂದು ಲೋಡ್ ಕಡ್ದ್ರು ಸರ.
ಹ್ಞೂ
ಇನ್ನೂ ಒಂದು ಕಡಿಬೇಕು ಲಾಕಿತ್ತು ರೀ ನಮ್ಗೆ.
ಇಲ್ಲಿ ನೋಡ್ರಿ.
ಒಂದು ಸ್ವಲ್ಪ ಟೈಮ್ ತಪ್ಪಿತು ರೀ.
ಹಾಂ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಮಧ್ಯಾಹ್ನ ಒಂದು ತಾಸು ಎರಡು ತಾಸು ಊಟಕ್ಕೆ ಬಿಟ್ಟಿದ್ವಿ ರೀ.
ಹಾಂ.
ಊಟಕ್ಕೆ ಬಿಟ್ಟ ಸಂಬಂಧ ಒಂದು ಸ್ವಲ್ಪ ಲೇಟ್ ಆಗೈತೆ ರೀ.
ಹಾಂ.
ಹನ್ನೆರಡು ಲೋಡ್ ಕಡಿಬೇಕು ಲಾಕಿತ್ತು ನಮ್ದು, ಅದು ಉಳೀತು ರೀ.
ಹಾಂ ಹಾಂ
ಅದ್ರ ಸಂಬಂಧ ನಾವು ಬಿಟ್ಟಿವಿ ಸರ್.
ಹಾಂ ಎಷ್ಟು ಹುಡುಗರು ಕೂಡ್ತೀರಿ?
ನಾವು ಇಪ್ಪತ್ತೆಂಟು ಮಂದಿ ರೀ. ಎಂಟು ಇಪ್ಪತ್ತೆಂಟು ಮಂದಿ ರೀ.
ಇಪ್ಪತ್ತೆಂಟು ಹುಡುಗರು ಕೂಡಿ ಎಲ್ಲರೂ ಏನು ತ್ರಾಸಿಲ್ಲ ಯಾರಿಗೆ?
ಹಾಂ ರೀ. ಏನೂ ಇಲ್ಲ ರೀ. ಇನ್ನೂ ಇನ್ನೂ ಮಾಡೋ ಲಾಕಿತ್ತು ರೀ ಸರ್.
ಯಾರಿಗೆ? ಹಾಂ
ಅದ್ರ ಸಂಬಂಧ ನಾವು ಊಟಕ್ಕೆ ಬಿಟ್ಟಿದ್ದು ಹಂಗೆ ಲೇಟ್ ಆಗ ಕಾತಾಗಂತ ಬಿಟ್ಟಿವಿ ಸರ್.
ಹಾಂ
ಇನ್ನೂ ಟೈಮ್ ಇದ್ರೆ ಮಾಡಬೇಕು ಲಾಕಿತ್ತು ಸರ್ ನಮ್ಗೆ.
ಯಾರಿಗೂ ಏನು ತ್ರಾಸಾಗಿಲ್ಲ.
ಏನೂ ತ್ರಾಸಿಲ್ಲ ರೀ.
ಹನ್ನೊಂದು ದೊಡ್ಡ ಕಬ್ಬ ಇರ್ಬೇಕಾದ್ರೆ ಯಾವ ಫ್ಯಾಕ್ಟ್ರಿಗೆ ಹೊಂಟೈತಿ ಕಬ್ಬು?
ಹಾಂ ರೀ, ಹನ್ನೊಂದು ಲೋಡ್ ಇನ್ನೂ ನಿರಾಣಿ ಶುಗರ್ ಸರ್.
ನಿರಾಣಿ ಶುಗರ್ ಕಬ್ಬು ಹೊಂಟೈತಿ ನಿಮ್ದು.
ಹಾಂ ಹಾಂ ರೀ, ಹೊಂಟೈತೆ ರೀ.
ಇಲ್ಲಿ ನಿಮ್ಮ ನಿಮ್ಮ ಊರಿಂದನ ಡೈರೆಕ್ಟ್ ಹೋಗ್ತೈತೆ?
ಹಾಂ, ನಮ್ಮ ಊರಿಂದ ಡೈರೆಕ್ಟ್ ರೀ.
ಓಕೆ.
ಸರ್.
ನಿಮ್ಮ ಹೆಸರು?
ನಮ್ಮ ಎಲ್ಲಪ್ಪ ಮೀಸಿರಿ ಸರ್.
ನಿಶಿ.
ಹ್ಞೂ ಸರ್.
ಓಕೆ.
ಈ ಭಾಗದಾಗ ಮತ್ತೆ ಯಾರು ಹಂಗೆ ಹೇರಿದ್ರ?
ಇಲ್ಲ ರೀ ಸರ್, ನಾವು ಫಸ್ಟ್ ಮಾಡಿದ್ರು ಸರ್, ಇನ್ನು ಮುಂದೆ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ ರೀ. ಮುಂದೆ ಮಾಡಿದ್ರು ಮತ್ತೆ ಮಾಡಕ್ಕೆ ಸಜ್ಜಿದ್ರು ರೀ ಸರ್. ನಾವು ಮಾಡೋದು ಭಾಳ ಮಾಡೀನಿ ರೀ ಸರ್.
ಹ್ಞೂ.
ಆದ್ರೆ ನಮ್ಗೆ ಯಾರೂ
ಅಲ್ಲ, ಈಗ ನಿಮ್ಮ ವಿರುದ್ಧವಾಗಿ ನಮ್ಮ ಈಗ ನಿಮ್ಮ ತಾಲೂಕಲ್ಲಿ ಆಗಲಿ, ಹಾಂ, ಅಲ್ಲ ನಿಮ್ಮ ತಾಲೂಕದಾಗ ನಿಮ್ಮ ಅಲ್ಲ ನಿಮ್ಮ ತಾಲೂಕದಾಗ ನಿಮ್ಮನ್ನ ಮೀರಿ ಮತ್ತೆ ಯಾರು ಹೇರೋರಿದ್ರೆ?
ಇಲ್ಲ ರೀ, ನಮ್ಮ ನಮಗೆ ಇರೋದು ಯಾರು ಮಾಡಿಲ್ಲ ಸರ್. ನಾವು ನಾವು ಬೇಕಾಗಿ ಮಾಡ್ಕೊಂಡು ಸರ್. ಇಲ್ಲ ಇಲ್ಲ ರೀ, ಏನು ತಾಲೂಕದಂದ್ರೆ ಯಾರೋ ಇದ್ರಾಗ ಮಾಡಿದೈತೆ ರೀ, ಅದು ನಮಗೆ ಗೊತ್ತಿಲ್ಲ ರೀ, ಅದು ಗೊತ್ತಿಲ್ಲ ರೀ.
ಸಾಮಾನ್ಯ. ಹ್ಞೂ.
ನಮ್ಮ ಲೆಕ್ಕಕ್ಕೆ ನಾವು ಮಾಡೀವಿ ಸರ್. ಇನ್ನೇನು ಮಾಡ್ತಾರೆ ಬಿಡ್ತಾರೆ ಅವ್ರಿಗೆ ಗೊತ್ತು ರೀ. ಇಲ್ಲ ನಮ್ಮ ಊರಾಗ ಯಾರು ಮಾಡಿಲ್ಲ ಸರ್. ನಾವು ಒಟ್ಟು ನಮ್ಮ ಪ್ರೇಮಾಗ ನಾವು ಇಪ್ಪತ್ತೆಂಟು ಹುಡುಗರು ಕೂಡಿ ಜನ
ನೀವು ಈಗ ನಿಮ್ಮ ಜೊತೆ ಕೂಡಿ ಕಬ್ಬ ಕಡ್ದ್ರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಿ?
ಈಗೇನು ಮಾ ಅವ್ರು ಮಾಡ್ಯಾರಲ್ಲ ರೀ, ಧನ್ಯವಾದ ಹೇಳ್ಬೇಕಲ್ಲ ಸರ್, ಇಷ್ಟ ಹೇಳ್ಬೇಕಲ್ಲ ಸರ್.
ಹಾಂ, ಧನ್ಯವಾದ ಹೇಳ್ಬೇಕು. ಅವ್ರಿಗೇನಾರ ಸ್ಪೆಷಲಾಗಿ ಊಟದ ಏನಾರ ವ್ಯವಸ್ಥೆ ಮಾಡ್ತೀರಿ?
ಹಾಂ ಹೇಳ್ಬೇಕು. ಏ ಎಲ್ಲ ವ್ಯವಸ್ಥೆ ಮಾಡಿವಿ ಸರ್.
ಹಾಂ
ಅರವತ್ತು ನಾಷ್ಟಾಗ ಎಲ್ಲ ವ್ಯವಸ್ಥೆ ಮಾಡಿದ್ರಿ ಮಾಲಕರು ರೀ, ಎಲ್ಲ ರೀ.
ಹಾಂ ಹಾಂ ಎಲ್ಲರೂ ಕಡ್ದವ್ರೆಲ್ಲ ಖುಷಿನದ?
ಹಾಂ ಖುಷಿನ ರೀ, ಖುಷಿನ.
ಏನು ಕೈ ಕಾಲು ನೋವು ಅದೇನು?
ಏನು ಇಲ್ಲ ರೀ, ಏನು ಒಬ್ರಿಗೂ ಹಿಂಗಾಗೈತಿ ಹಿಂಗೈತೆ ಅನ್ನಂಗಿಲ್ಲ ಸರ್.
ಹಾಂ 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 ಹಾಂ
ಹಂಗೆ ಇಟ್ಟಾರಿ ಮಾಲಕರ. ದರ್ಯಾಪ ಕೃಷ್ಣಪ್ಪ ಪೂಜಾರಿ ರೀ, ಹನುಮಂತ ದರ್ಯಾಪ ಪೂಜಾರಿ ರೀ. ಹಂಗೆ ಮಾಲಕರು ಅವ್ರು ಅದಾರ ರೀ, ಗ್ಯಾಂಗ್ ಮಾಲಕರು ಅವ್ರ ರೀ, ಗಾಡಿ ಮಾಲಕರು ಅವ್ರ ರೀ, ಹೊಲಾನು ಅವ್ರ ಅದಾರ ಸರ್.
ಹಾಂ
ಆಯ್ತು.
ಮಾಡಕ್ಕೆ ಹೆಲ್ಪ್ ಐತ್ರಿ, ಹೆಲ್ಪ್ ಮಾಡ್ಯಾರ ರೀ, ಹಂಗೆ ಮಾಡ್ಯಾವ್ರಿ ಸರ್.
ಹಾಂ ಓಕೆ, ನಿಮ್ಮ ಹೆಸರು?
ಎಲ್ಲಪ್ಪ ಮೀಸಿರಿ.
ಓಕೆ. ಅದ್ರಾಗ ಹಾಕೋರಿ, ತೆಗಿ ಬ್ಯಾಗ್ ತೆಗಿ.
ಇವತ್ತು ಕಬ್ಬು ನೀವು ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿರಿ? ಎಷ್ಟು ಲೋಡ್ ಕಳಿಸಿದ್ರಿ?
ಆರಕ್ಕೆ ಬಂದಿರ್ತಮ್ಮ, ಆರೂವರೆಗೆ ಚಾಲು ಮಾಡ್ರು.
ಹಾಂ, ಎಷ್ಟು ಲೋಡ್ ಕಳಿಸಿರಿ?
ಹನ್ನೊಂದು ಲೋಡ್ ತಮ್ಮ.
ಎಷ್ಟು ಬೆಳಗ್ಗಿಂದ ಕಡಿಯತ್ತಾರ?
ಹಾಂ, ಬೆಳಗ್ಗಿಂದ ಆರೂವರೆಗೆ ಚಾಲು ಮಾಡ್ರು, ಸಂಜೆ ಆರಕ್ಕೆ ಬಿಟ್ಟಾರ್ರಿ.
ನೀವು ಹಿಂಗೆ ಹೇಳ್ಬೇಕು ಒಂದು.
ಮತ್ತೆ ಮತ್ತೆ ಪ್ರಶ್ನೆ.
ಇವತ್ತು ಬೆಳಗ್ಗೆಯಿಂದ ಕಬ್ಬ ಕಡಕತ್ರಿ, ಎಷ್ಟು ಲೋಡ್ ಕಬ್ಬ ಕಡದ್ರಿ?
ಅರ್ಯಾಗ ಆರು ಗಂಟೆಗೆ ಬಂದು ಆರೂವರೆಗೆ ಚಾಲು ಮಾಡಿರಿ ಮುಂಜಾನೆ ರೀ, ಸಂಜೆ ಆರಕ್ಕೆ ಬಿಟ್ಟಾರ್ರಿ.
ಹಾಂ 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 ಎಷ್ಟು ಮಂದಿ?
ಹನ್ನೊಂದು ಲೋಡ್ ಕಬ್ಬು ಹೇರ್ಯಾರ. ಹಾಂ, ಇಪ್ಪತ್ತೆಂಟು ಮಂದಿ ಇದಾರೆ.
ಇಪ್ಪತ್ತೆಂಟು ಮಂದಿ ಕೂಡಿ ಕಂಟಿನ್ಯೂಸ್ ಆಗಿನ ಕಡದ್ರು ಅಥವಾ ನಡು ಏನು ಇದು ಮಾಡಿದ್ರಿ?
ಹಾಂ ರೀ, ಕಂಟಿನ್ಯೂ ಕಡ್ದು. ಹಾಂ, ಊಟಕ್ಕೆ ಒಂದು ಎರಡು ತಾಸು ಗ್ಯಾಪ್ ಮಾಡಿರಿ.
ಹಾಂ, ಈಗ ಎಷ್ಟು ಇಪ್ಪತ್ತೆಂಟು ಹುಡುಗರೆಲ್ಲ ಕೂಡಿ ಕಬ್ಬ ಕಡದ್ರು.
ಹಾಂ ಹಾಂ, ಇಪ್ಪತ್ತೆಂಟು ಹುಡುಗರೆಲ್ಲ ಕೂಡಿ ಕಡ್ದಾರೆ.
ಎಷ್ಟು ಹನ್ನೊಂದು ಲೋಡ್ ಕಬ್ಬ ಕಡ್ದಿರಿ
ಹಾಂ, ಹನ್ನೊಂದು ಲೋಡ್ ರೀ.
ಹಾಂ ಹನ್ನೊಂದು.
ಅಂದ್ರೆ ಇಲ್ಲಿ ಇದೇನು ನೀವು ಒಂದು ಹೊಸ ದಾಖಲೆ ನಿರ್ಮಾಣ ಮಾಡಿದ್ರಿ.
ನಮ್ಮ ಊರಾಗ ಯಾರು ಕಡ್ದಿರ್ಕಿಲ್ಲ ರೀ, ಇವರ ಫಸ್ಟ್ ರೀ.
ಎಷ್ಟು ಇದು ನಿಮ್ಮ ಯಾರು ಮಾಲಕರು ಯಾರು ಕಬ್ಬಿನ ಪಡೆದು
ಕಬ್ಬಿನ ಮಾಲಕರು ನಮ್ಮ ಅಣ್ಣಾರ್ರಿ ಇವ್ರು, ನಮ್ಮ ಇವ್ರು ಕುಲಕರ್ಣಿ ಸರ್ ಸಾಹೇಬ್ರು ಇವ್ರು.
ಕಬ್ಬಿನ ಹೊಲದ ಮಾಲಕರ ಕುಲಕರ್ಣಿ ಅವರು.
ಹಾಂ, ಇವ್ರು ಹ್ಞೂ ಕುಲಕರ್ಣಿ ಸರ್ ರೀ.
ನೀವು ಗ್ಯಾಂಗ್ ಮಾಲಕರನ್ರಿ?
ಹ್ಞೂ, ನಾವು ಗಾಡಿ ಮಾಲಕರು ರೀ.
ಗಾ ಹಾಂ ಹಾಂ ಹಾಂ
ನಮ್ಮ ಅಣ್ಣ ಅದಾರ ರೀ, ಕೃಷ್ಣಪ್ಪದ್ರಪ್ಪ ಪೂಜಾರಿ.
ಹ್ಞೂ, ಸರಿ, ಓಕೆ ಓಕೆ. ಅಲ್ಲ, ಹಿಂದಿ ಹಿಂದಿನ ದಿನ
ನೀವು ವೈಯಕ್ತಿಕವಾಗಿ ನೀವು ಹಿಂದೆ ಏನು ನೀವು ಏನು ನಿಮ್ಮ ಸಾಧನೆ?
ಸರ್ ಫಸ್ಟ್ಗೆ ನಾನು ಇದ ಪೂಜಾರಿ ಕೃಷ್ಣಪ್ಪ ಗ್ಯಾಂಗ್ನಾಗ ರೀ ಇಪ್ಪತ್ತೆರಡು ಹೇರೀನಿ ರೀ, ಇಪ್ಪತ್ತೆಂಟು ಅನ್ರಿ ಸರ್.
ಹಾಂ ಹಾಂ ಒಬ್ರ?
ಹಾಂ ಹಾಂ ಒಬ್ರ ರೀ, ಒಬ್ರು.
ಹಾಂ, ನೀವು ಒಬ್ಬರೇ ಇಪ್ಪತ್ತೆಂಟು ಟನ್ ಹೇರಿರಿ ಯಾವಾಗ?
ಹಾಂ ರೀ. ತೋರಿಸಿ ಈಗ ಒಂದು ಎರಡು ಮೂರು ವರ್ಷ ರೀ.
ಹಾಂ, ಮತ್ತೆ ಮತ್ತೇನು ಸಾಧನೆ ಮಾಡಿದ್ರಿ?
ಹಾಂ ರೀ. ಅದನ್ನು ಮುಗಿ ಮುಗಿಸಿದ ನಂತರ ರೀ ಹೊಳ್ಳೆ ಹೊಳ್ಳೆ ಮತ್ತೆ ಬೇರೆದವ್ರಿಗೆ ಗ್ಯಾಂಗ್ನಾಗ ಇಬ್ಬರ ಕಡ್ದು ಹೀರಿದ್ರು ಸರ್.
ಎಷ್ಟು ಟನ್ನ?
ಒಂದು ಹದಿನಾರು ಹದಿನೇಳು ಟನ್ ಹೇರಿದ್ರು.
ಇಬ್ಬರ ಮಂದಿ ಕಡಿದು ಇಬ್ಬರ ಮಂದಿ ಹೇರೋದು.
ಇಬ್ಬರ ಕಡ್ದು ಹಾಂ ಹೇರೋದು ರೀ.
ಹಾಂ ಹಾಂ
ಅದನ್ನು ಮಾಡೀನಿ ರೀ. ಅದನ್ನು ಮಾಡಿ ಹದಿನಾಲ್ಕು ತಾಸು ರೀ.
ಎಷ್ಟು ದಿನದಾಗ? ಹಾಂ ಹಾಂ.
ಹದಿನಾಲ್ಕು ತಾಸ್ನ್ಯಾಗ.
ಹಾಂ ಹದಿನಾಲ್ಕು ತಾಸು ಸರ್.
ಹಾಂ, ಮತ್ತೆ
ಅದರ ನಂತರ ರೀ ಉಸಿನ ಚೀಲ ಒಂದು ಎರಡು ಮೂರು ವರ್ಷ ಮಾಡೀನಿ ರೀ.
ಅದು ಹೆಂಗೆ?
ಅದು ಟೈಮಲ್ಲಿ ಹುಡುಗ ಸರ್, ಆರು ನಿಮಿಷ ಐದು ನಿಮಿಷ ಹಿಡಿತಾರೆ ರೀ.
ಹಾಂ, ಹೊತ್ಕೊಂಡು ಓಡೋದು.
ಒಂದು ಕ್ವಿಂಟಲ್ ಹಾಂ ಒಂದು ಕ್ವಿಂಟಲ್ ಹತ್ತು ಕಿಲೋ ರೀ.
ಹಾಂ
ಮತ್ತು ಹೊಳ್ಳಿ ಅದ ನಂತರ ಮುಗಿಸ್ಕೊತ ಅದು ಮಾಡ್ಕೋತನ ನಲ್ವತ್ತಾರು ಟನ್ ಹನ್ನೊಂದು ತಾಸಿನಾಗ ಹದಿನಾಲ್ಕು ಹನ್ನೊಂದು ತಾಸಿನಾಗ ಹೇರೀನಿ ಸರ್.
ಹಾಂ. ಒಬ್ರ?
ಒಬ್ರ ರೀ.
ಅದು ಯಾವ ಊರಾಗ?
ಇಲ್ಲೇ ನಮ್ಮ ಊರಾಗ ರೀ. ಇಲ್ಲೇ ಭಾಳ ಗುಡಿ ತಗ ರೀ.
ಇವೆಲ್ಲ ನೀವು ಮಾ ಇಲ್ಲಿ ನೀವು ಒಬ್ರ ಮಾಡಿದ್ದೀರಿ ಇದೆಲ್ಲ?
ಹಾಂ, ಒಬ್ಬರ ಮಾಡಿದ್ರಿ. ನಲ್ವತ್ತೇಳು ಏಳು ಟನ್ ರೀ.
ಹಾಂ, ಇಷ್ಟೆಲ್ಲ ಹುಡುಗರು ನಿಮಗೆಲ್ಲ ಸಪೋರ್ಟ್ದಾರನ.
ಹೆಲ್ಪ್ ಹೆಲ್ಪ್ ಇದೆ ರೀ, ಹೆಲ್ಪ್ ಇದೆ ರೀ.
ಈಗ ಅದನ್ನ ಸಾ ಅದನ್ನ ನಿಮಗೆ
ಅದ ಸಾಧನೆ ಸಂಬಂಧಾಗ ನಾನು ಇದನ್ನು ಹುಡುಗರಿಗೆ ಸ್ವಲ್ಪ ಇದು
ಓಕೆ.
ಪ್ರಸ್ತಾ ಪ್ರೋತ್ಸಾಹ ನೀಡಿ.
ಮಾಡ್ಕೊಂಡ್ರಿ ಸರ, ಮಾಡಿದ್ವಿ ರೀ.
ಹಾಂ
ಹಾಂ, ಅದನ್ನು ಬದಲಾತ್ರಿ. ಮತ್ತು ಹನುಮಂತವ್ರು ಕೊಂಡಾರಿ ಹದಿನಾಲ್ಕು ತಾಸು ಅಂತ ತುಂಬಿನಿ.
ಹಾಂ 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 ಎಲ್ಲಿಂದ ತೊಗೊಂಬಂದು ನೀರು ತುಂಬ?
ಅಲ್ಲಿ ಕೆರೆಯಿಂದ ಹಾಕಿನಿ. ಆಚೆಕಡೆ ನಮ್ಮ ಊರು ಆಚೆಕಡೆ ಊರು ಆಚೆಕಡೆ ಕೆರೆ ಐತ್ರಿ ಸರ್, ಅದರಿಂದ ರೀ ಒಂದು ಕಿಲೋಮೀಟ್ರ್ ಇಟ್ಕೊಂಡು ಒಂದು ಕಿಲೋಮೀಟ್ರ್ ಸರ್.
ಹಾಂ. ಓಕೆ ಓಕೆ ಇಷ್ಟನಾ ಮತ್ತೇನಾರು ಸಾಧನೆ ಮಾಡಿರಿ?
ಹ್ಞೂ, ಅಷ್ಟೇ ಐತ್ರಿ.
ಒಟ್ಟ ಅವ್ನ ತುಣಿ ಮೇಲೆ ಹರಿಯವ್ರ ನಮ್ಮ.
ಸರ.
ಮುಂಜಾನೆ ಆರು ಗಂಟೆಯಿಂದ ಶುರು ಮಾಡಿದ್ದಾರೆ.
ಹಾಂ
ಒಂದು ಇಪ್ಪತ್ತೆಂಟು ಜನ ಕಬ್ಬಿನ ಗ್ಯಾಂಗಿನ ಮಂದಿ ಜನ ಇದೆ.
ಹಾಂ
ಅದನ್ನು ಅವರು ಇದು ಮಾಡಿದ್ದಾರೆ.
ಹಾಂ
ಮುಂಜಾನೆಯಿಂದ ಸಾಯಂಕಾಲವರೆಗೆ ಕಬ್ಬು ಕಡಿದಾರೆ.
ಹಾಂ
ಮಧ್ಯಾಹ್ನ ಒಂದು ತಾಸು ತನಕ ಊಟಕ್ಕೆ ಬಿಟ್ಟಿದ್ದರು.
ಹಾಂ
ಅದನ್ನು ಈ ವೆಂಕಟಾಪುರ ಗ್ರಾಮದೊಳಗೆ ಇನ್ನೂ ತನಕ ಯಾವುದೂ ಆಗಿರ್ಕಿಲ್ಲ.
ಇಲ್ಲ
ಹಾಂ ಹಾಂ
ಆದ್ರೆ ಈಗ ಮಾತ್ರ ಈ ಎಲ್ಲ ಯುವಕರು ಹುಡುಗರು ಕುಡ್ಕೊಂಡು ಕಿಸಿಂದ ಒಂದು ಹನ್ನೊಂದು ಲೋಡ್ ಕಬ್ಬ ಕಟಾವು ಮಾಡಿ ಫ್ಯಾಕ್ಟ್ರಿ ಕಳಿಸಿದ್ದಾರೆ.
ಹಾಂ
ನಿರಾಣಿ ಶುಗರ್ಸ್ ಕಳಿಸಿದ್ದಾರೆ.
ಹಾಂ ಹಾಂ ಎಷ್ಟು ಇದು ನಿಮ್ದು ಕಬ್ಬಿನ ಮಾಲಕರು ನೀವೇ?
ಕಬ್ಬಿನ ಮಾಲೀಕರು ಮನೀಷಾ ಮೋಹನ್ ಜೋಶಿ ಅಂತ ಈಗ.
ಹಾಂ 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 ಆಮೇಲೆ ಟ್ರ್ಯಾಕ್ಟರ್ ಮಾಲಕರು ಯಾರು ರೀ?
ಟ್ರ್ಯಾಕ್ಟರ್ ಮಾಲೀಕರು ಕೃಷ್ಣಪ್ಪ ದರ್ಯಪ್ಪ ಪೂಜಾರಿ.
ಆರಾಮಪ್ಪ.
ಹಾಂ
ಹಾಂ, ಕೃಷ್ಣಪ್ಪ ದರ್ಯಪ್ಪ ಪೂಜಾರಿ, ಅವೇನೋ ಇವರು ಹನುಮಂತ ದರ್ಯಪ್ಪ ಪೂಜಾರಿ, ಇಬ್ಬರು ಟ್ರ್ಯಾಕ್ಟರ್ ಮಾಲೀಕರು.
ಹಾಂ ಹಾಂ ಇದೇ ಊರವರು ಅಥವಾ ಬೇರೆ ಊರವ್ರು?
ಇದೇ ಊರವರು.
ಗ್ಯಾಂಗ್ ಇಲ್ಲಿದೆ?
ಹಂಗೆ ಹೆಂಗೆ ಇಲ್ಲಿದ್ದು ವೆಂಕಟಾಪುರ, ಪ್ರಾಪರ್ ವೆಂಕಟಾಪುರ.
ಹಾಂ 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 ಇದು ನಿಮ್ಮ ಊರಿಗೆ.
ಇದು ಈಗ ನಿಮಗೆ ಹೆಂಗೆ ಅನಿಸುತ್ತೆ ರೀ? ಈಗ ವೆಂಕಟಾಪುರ ಗ್ರಾಮದ ಒಂದು ಯುವಕರು ಇವತ್ತು ಒಂದೇ ದಿನದಲ್ಲಿ ಹನ್ನೊಂದು ಲಾರಿ ಹನ್ನೊಂದು ಗಾಡಿಯನ್ನು ತುಂಬಿ ಕಳಿಸಿದ್ದಾರೆ.
ಹ್ಞೂ.
ಅದಕ್ಕೆ ನಿಮಗೇನು
ಅಂದಾಜು ಎಷ್ಟು ಟನ್ ಬರ್ಬೋದು ಅದು?
ಏನು
ಒಂದೂರ ಯಾವ ಎಪ್ಪತ್ತು.
ಅಂದ್ರೆ
ಈಗ ಹನ್ನೊಂದು ಲೋಡ್ ಕಳ್ಸ್ಯಾರ, ಎಷ್ಟು ಟನ್ ಆಗ್ಬೋದು ಅಂದಾಜು?
ಹದಿನೆಂಟು ಹತ್ತೊಂಬತ್ತು ಬಂದಾರ.
ಇದೊಂದು ಹನ್ನೊಂದು ಹನ್ನೊಂದು
ನೂರ ಎಂಬತ್ತು ಬರ್ಬೋದು ರೀ.
ಎರಡು ನೂರು ಟನ್.
ಎರಡು ನೂರು ಅಂತ.
ಓಕೆ ಓಕೆ ನಿಮ್ಮ ಹೆಸರು ರೀ?
ನಮ್ಮದು ರಾಘವೇಂದ್ರ ವೆಂಕಟೇಶ್ ಕುಲಕರ್ಣಿ ಅಂತ.
ಓಕೆ.
ಓಕೆ.